ಹಾಯ್ ಫ್ರೆಂಡ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಲಾಗ್ ಏನಪ್ಪ ಅಂದರೆ, ನಾನು ನಿಮ್ಮ Kamala krishna ಮಾತಾಡ್ತಾ ಇರೋದು. ಇವತ್ತು ಈವ್ನಿಂಗ್ ಆಗಿದೆ. ಈವ್ನಿಂಗಲ್ಲಿ ಏನಪ್ಪ ಅಡುಗೆ ಮಾಡೋದು ಅನ್ನೋ ಒಂದು ಟೆನ್ಷನ್ ಇತ್ತು. ನಾನು ಬೆಳಗ್ಗೆಲೇ ಹೊರಗಡೆ ಹೋಗಿದ್ದೆ. ಹೊರಗಡೆ ಹೋಗ್ಬಿಟ್ಟು ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ಬರಬೇಕಾದ್ರೆ ಹಂಗೇ ಫಿಶ್ ತೊಗೊಬಂದಿದ್ದೆ. ಈಗ ಫಿಶ್ ಸಾಂಬಾರು ಮಾಡೋಣ, ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್, ಹಂಗಾದರೆ ಫಿಶ್ ಸಾಂಬಾರು ಮಾಡೋಣ. ಮಾಡಿಬಿಟ್ಟು ಹೆಂಗೈತೆ ಅಂತ ತಿಂದ್ಬಿಟ್ಟು ಹೇಳೋಣ, ಓಕೆನಾ? ಅಷ್ಟು ಫಿಶ್ ತೊಗೊಬಂದಿದ್ದೀನಿ ನಾನು ಬರಬೇಕಾದ್ರೆ. ಈಗ ಇದ್ರದ್ದು ಸಾಂಬಾರು ಮಾಡೋಣ. ಸಾಂಬಾರಿಗೆ ಏನೇನು ಮಸಾಲೆಗಳು ಬೇಕು ನೋಡ್ಕೊಬರೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಬೆಳ್ಳುಳ್ಳಿ ಒಂದು ಸ್ವಲ್ಪ, ಶುಂಠಿ, ಮತ್ತು ಸ್ವಲ್ಪ ಚಕ್ಕೆ ಲವಂಗ, ಒಂದೆರಡು ಮೆಣಸು, ಮತ್ತು ಕಡಲೆ, ಮತ್ತು ಧನಿಯಾ ಪೌಡರು, ಮತ್ತು ಚಿಲ್ಲಿ ಪೌಡರು, ಈರುಳ್ಳಿ ಒಂದು ನಾಲ್ಕು, ಸ್ವಲ್ಪ ಕಾಯಿ, ಮತ್ತು ಹುಣಸೆಹಣ್ಣು. ಇದು ಇಷ್ಟೆಲ್ಲ ಇವಾಗ ರುಬ್ಕೆ ಬರೋಣ. ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಹಾಕಿ ರುಬ್ಬಬೇಕು. ಇಷ್ಟೆಲ್ಲ ಹಾಕ್ಬಿಟ್ಟು ರುಬ್ಕೊಬರೋಣ, ಆಮೇಲೆ ಒಗ್ಗರಣೆ ಹಾಕೋದು. ಬನ್ನಿ ಫ್ರೆಂಡ್ಸ್, ರುಬ್ಕೊಬರೋಣ. ಸ್ವಲ್ಪ ಆಯಲ್ ಹಾಕೋಣ. ಕರಿಬೇವು. ನೋಡಿ, ನಾವು ರುಬ್ಬಿರೋ ಮಸಾಲವ ಇವಾಗ ಅದರ ಸಾಂಬಾರೊಳಗೆ ಹಾಕೋಣ. ನೋಡಿ, ಇದರೊಳಗೆ ಹಾಕೋಣ. ಈಗ ಸಾಂಬಾರಿಗೆ ಎಷ್ಟು ಬೇಕಷ್ಟು ನೀರು ಹಾಕೋಣ. ನೋಡಿ, ಸಾಕಿಷ್ಟು ಕುದಿ ಬರಲಿ ಇದಕ್ಕೆ. ಒಂದೆರಡು ಮೂರು ಕುದಿ ಬಂದಾಗ ಇದು ಒಂದೆರಡು ಕುದಿ ಬರೋವಷ್ಟರೊಳಗೆ ಒಂದೆರಡು ಮೂರು ಕುದಿ ಬರಬೇಕಿದು. ನೋಡಿ, ಈಗ ಇದು ನೀಟಾಗಿ ಮುಚ್ಚಿ ಮಡಗೋಣ. ಚೆನ್ನಾಗಿ ಕುದೀತೈತೆ. ಹೀಗೆ ಕುದಿಯೋ ಟೈಮಲ್ಲಿ ಈಗ ಫಿಶ್ ಹಾಕೋಣ. ಇದಕ್ಕೆ ಒನ್ ಬೈ ಒಂದು ಫಿಶ್ ಹಾಕೋಣ.
ನೋಡಿ, ಫಿಶ್ ಎಲ್ಲ ಹಾಕಿ ಆಯಿತು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಣ ಮೇಲೆ. ಫಿಶ್ ಹಾಕಿದ ಮೇಲೆ ಉಪ್ಪು ಹಾಕಿದರೆ ಅದು ಉಪ್ಪು ಚೆನ್ನಾಗಿ ಕೂರುತ್ತೆ. ಹಾಯ್ ಫ್ರೆಂಡ್ಸ್, ಯಾರೆಲ್ಲಿಗೆ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ನಿಮ್ಮ ಫ್ರೆಂಡಿಗೆ, ನಿಮ್ಮ ಫ್ಯಾಮಿಲಿಗೆ ಎಲ್ರಿಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೆಕ್ಕೊತ್ತಿ. ಯಾವುದೇ ಒಂದು ವಿಡಿಯೋ ಮಾಡಿದ್ರೂ ಫಸ್ಟು ನಿಮಗೆ ಬರುತ್ತೆ ಫ್ರೆಂಡ್ಸ್. ಇವಾಗ ಸರ್ವ್ ಮಾಡೋಣ ಫ್ರೆಂಡ್, ಬನ್ನಿ. ಎಲ್ಲ ಹಾಕಿದ ಮೇಲೆ ಹೇಗೆ ಕುದೀತೈತೆ ಅಂತ ಸ್ಮೆಲ್ಲಂತೂ ಸಖತ್ತಾಗಿದೆ. ನೀವು ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಸರ್ವ್ ಮಾಡೋಣ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂದರೆ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂದರೆ ನೋಡಿ, ಸೂಪರಾಗಿ ಬೆಂದಿದೆ. ಟೇಸ್ಟ್ ಮಾತ್ರ ಸೂಪರಾಗೈತೆ. ಎಲ್ರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊತೀನಿ ಫ್ರೆಂಡ್ಸ್. ಬಾಯ್, ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗೋಣ ಫ್ರೆಂಡ್ಸ್. ಬಾಯ್ ಬಾಯ್.